ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಲೋಕ ಕಲ್ಯಾಣಾರ್ಥವಾಗಿ ನಡೆದಂಥ ಈ ಮಹಾಸಂಕಲ್ಪ ಎಲ್ಲರಿಗೂ ಒಳಿತಾಗಲಿ. ನಮ್ಮೆಲ್ಲರ ಜಾತಕದಲ್ಲಿರ್ತಕ್ಕಂಥ ದೋಷವನ್ನು ದೂರ ಮಾಡಲಿಕ್ಕಾಗಿ ಮಾಡಿರುವಂಥ ಅದ್ಭುತ ಕಾರ್ಯಕ್ರಮ. ಬಹುಶಃ ನನ್ನ ಈ ಜನ್ಮ ನಾನು ಪಾವನ ಅಂತ ತಿಳ್ಕೊಂಡಿದ್ದೇನೆ.
ನನಗೆ ಆರೋಗ್ಯ ಸರಿ ಇದ್ದಿಲ್ಲ, ಮತ್ತೆ ನಮ್ಮ ರಿಲೇಟಿವ್ ಅಲ್ಲಿ ಇಂಡೈರೆಕ್ಟ್ ಅಲ್ಲಿ ತುಂಬಾ ತೊಂದರೆ ಕೊಡ್ತಾ ಇದ್ರು. ಇದು ಹಾಕೊಂಡಳಿಂದ 100% ನನಗೆ ಒಳ್ಳೇದಾಗಿದೆ. ಒಂದು ತಿಂಗಳಾಯ್ತು, ನಾಳೆಗೆ ಕರೆಕ್ಟ್ ಒಂದು ತಿಂಗಳಾಯ್ತು ಇದನ್ನ ತಗೊಂಡೋಗಿ, ತುಂಬಾ ಒಳ್ಳೇದಾಗಿದೆ. ಕೆಲವರು ಯಾರೇ ಕಷ್ಟದಲ್ಲಿ ಇರ್ಲಿ ಬಂದು ಇದನ್ನ ತಗೊಂಡೋಗಿ ಹಾಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ನಾನು ಸ್ಫೂರ್ತಿ.
ಸೈಟಿನ ಒಂದು ಸಮಸ್ಯೆ ಇತ್ತು, ಅದೆಲ್ಲ ಬಗೆಹರಿತಾ ಇದೆ. ಜಮೀನೊಂದು ಹೋಗಿತ್ತು, ಅದು ಬಗೆಹರಿದಿದೆ.
ನನ್ನ ಮಗಂಗೆ ಹುಷಾರಿರ್ಲಿಲ್ಲ. ಮೊದಲನೇ ಸಲ ಬಂದಾಗಲೇ ನಾವು ಸಾಲಿಗ್ರಾಮ ತಂದಾಗಲೇ ಬಂದಿದ್ದು. ಆವಾಗ ನಾವು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದು. ಇವಾಗ ಒಳ್ಳೆ
ಫಸ್ಟು ನಾನು ಒಂದು ಮನೆ ಕಟ್ಟಬೇಕಾಗಿತ್ತು. ಆ ಮನೆ ಕಟ್ಟಬೇಕಾದ್ರೆ ಪಾಯ ಹಾಕಿ ಬಂದಿದ್ದೆ. ಆ ಪಾಯ ಹಾಕಿದ್ಮೇಲೆ ಮಧ್ಯದಲ್ಲಿ ಸ್ವಲ್ಪ 3 ತಿಂಗಳು ನಿಂತೋಗಿತ್ತು. ಆದಮೇಲೆ ನಾನು ಬಂದು ಸ್ವಾಮೀಜಿಗೆ ದರ್ಶನ ಮಾಡಿಕೊಂಡೆ. ಸ್ವಾಮಿ, ನಾನು ಈ ನನ್ನ ಮನೆ ಕಂಪ್ಲೀಟ್ ಆದಮೇಲೆ ನಿಮ್ಮ ಬರ್ತೀನಿ, ನಿಮ್ಮ ಹತ್ರ ಸೇವೆ ಮಾಡ್ಕೊತೀನಿ ಅಂದೆ. ಬಂದೆ. ನಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ಬಂದು ಆ ಸ್ವಾಮಿಗೆ ಸಮರ್ಪಣೆ ಮಾಡಿದೆ. ನಮ್ಮ ಮನೆ ಕಂಪ್ಲೀಟ್ ಆಯಿತು, ನಾವೀಗ ಚೆನ್ನಾಗಿದ್ದೀವಿ.
ಶ್ರೀ ಲಕ್ಷ್ಮೀ ಬರೋಳ ಸ್ವಾಮಿ ದೇವಸ್ಥಾನದಲ್ಲಿ ಶನಿಮಾತ್ಮ ಹೋಮ ನಡೀತಾ ಐತೆ. ಹೋಮ ತುಂಬ ಚೆನ್ನಾಗಿ ನಡೀತಾ ಇದೆ. ಆನಂದ ಗುರೂಜಿ ಮಾಡಿದ್ದಾರೆ ಪ್ರೋಗ್ರಾಮು. ತುಂಬ ದೀಪ ನಮಸ್ಕಾರಗಳು ಎಲ್ಲ ಚೆನ್ನಾಗಿ ನಡೀತಾ ಐತೆ. ಗುರು ಲಕ್ಷ್ಮೀ ಬರಾಳ ಸ್ವಾಮಿ ದೇವಸ್ಥಾನ ಬಂದ ಮೇಲೆ ಶಾರ್ಟ್ ಮೂವಿ ಫಿಲಮ್ ಶಾರ್ಟಿಂಗ್ ಸಿಕ್ತು. ಶೂಟಿಂಗಲ್ಲಿ ಮಾಡಿದ್ದೀನಿ. ತಂದೆ ಪಾಟು ತುಂಬ ಚೆನ್ನಾಗಿ ಆಗ್ತೈತೆ. ನಾನು ತುಂಬ ದೇವರನ್ನ ನಂಬಿದ್ದೀನಿ. ನಮ್ಮದು ಭೂಮಿದು ಸ್ವಲ್ಪ ಇದಿದೆ, ಅದೆಲ್ಲ ಆಗ್ಬೇಕಂತ ಬಂದಿದ್ದೀನಿ. ಶನಿಮಾತ್ಮ ಪೂಜೆ ತುಂಬ ಚೆನ್ನಾಗಿ ನಡೀತು.
ನಾವು ಡೈಲಿ ನೋಡ್ತೀವಿ, ಆನಂದ ಗುರುಜಿ ಫಂಕ್ಷನ್ ನೋಡ್ತಾ ಇರ್ತೀವಿ. ಬಟ್ ಅವ್ರು ಹೇಳೋ ಪೂಜೆಗಳೆಲ್ಲ ನಾವು ಮಾಡ್ತೀವಿ. ನಮಗೆ ತುಂಬ ಒಳ್ಳೇದಾಗಿದೆ. ಬರ್ತಾ ಇರ್ತೀವಿ ಸರ್, ಹಂಗೆ ತುಂಬ ಒಳ್ಳೇದಾಗಿದೆ. ಎಲ್ಲ ಜನನೂ ಇವರು ಫಾಲೋ ಮಾಡಿದ್ರೆ ಇನ್ನೂ ಒಳ್ಳೇದೇನೋ ಅಂತ ಅನಿಸುತ್ತೆ.
ಅವ್ರದ್ದು ಯಾವುದೇ ಕಾರ್ಯಕ್ರಮ ಆದರೂ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಎಲ್ಲ ಲೋಕ ಕಲ್ಯಾಣಕ್ಕಾಗಿ, ಜನರ ಕಲ್ಯಾಣಕ್ಕಾಗಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ. ನಮಗೂ ಅವರಿಂದ ಎಲ್ಲ ಒಳ್ಳೇದಾಗೈತಿ. ಅವ್ರು ಮಾಡಿರೋದು ಇದು ಮೂರನೇ ಯಜ್ಞ ಪಾಲ್ಗೊಂಡಿದ್ದು ನಾವು, ನಮಗೂ ಎಲ್ಲ ಚೆನ್ನಾಗಾಗೈತಿ.
ಅವರಿಂದ ನಾನು ತುಂಬ ಚೆನ್ನಾಗಿದ್ದೇನೆ. ಅವರು ಇದು ಮುಂದುವರ್ಸಕ್ಕಿಂತ ಹೋದರೆ ಇನ್ನೂ ಚೆನ್ನಾಗುತ್ತೆ. ದೇವರು ಅವರಿಗೆ ಆಯುಷ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಅವರಿಂದ ನಾವು ತುಂಬ ಒಳ್ಳೆಯರಾಗಿದ್ದೇವೆ.
ನಿಮ್ಮ ಅನುಷ್ಠಾನಕ್ಕೆ 5 ಸಲ ಆತ್ರಿ ನಾವು ಬರಾಕತ್ತಿ. ನಮ್ಗೆಲ್ಲ ರೀತಿಯಿಂದನೂ ಚೆನ್ನಾಗೈತಿ. ನಿಮ್ಗೆ ಆಯುಷ್ಯ ಆರೋಗ್ಯ ದೇವ್ರು ಒಳ್ಳೇದು ಮಾಡಿ.
ನನ್ನ ಮಗಂಗೆ ಹುಷಾರಿರ್ಲಿಲ್ಲ. ಮೊದಲನೇ ಸಲ ಬಂದಾಗಲೇ ನಾವು ಸಾಲಿಗ್ರಾಮ ತಂದಾಗಲೇ ಬಂದಿದ್ದು. ಆವಾಗ ನಾವು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದು. ಇವಾಗ ಒಳ್ಳೆ ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಸ್ಕೂಲ್ ಹೋಗ್ತಿರ್ಲಿಲ್ಲ. ಸ್ಕೂಲ್ ಅಂತೂ ಬಿಟ್ಬಿಟ್ಟ. ಆದರೂ ನಮ್ಮ ಮಾತು ಹೇಳಿದ ಮಾತು ಕೇಳ್ಕೊಂಡು ಈಗ ಮನೇಲಿ ಚೆನ್ನಾಗಿ ಅವನ್ನೇ ಕೆಲ್ಸಕ್ಕೆ ಹೋಗ್ಕೊಂಡು.
ಇದು ಇಂಥ ಯಜ್ಞ ನೋಡಿರಲಿಲ್ಲ ನಾವು, ಇದೇ ಫಸ್ಟ್ ಟೈಮ್ ನೋಡ್ತಿರೋದು.
ಹಂಗಾಗ್ಬಿಟ್ಟು ಚೆನ್ನಾಗೈತೆ, ಒಳ್ಳೆ. ಯಾಕಂದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಆಗ್ತದೆ ಅಂದಮೇಲೆ ಎಲ್ಲರಿಗೂ ಒಳ್ಳೇದಾಗಬೇಕಂತ ನಾನು ಮಾಡ್ತೀನಿ.
ಖುಷಿಯಾಗಿದೆ ನಮಗೆ ಬಂದು ಗುರೂಜಿಗೆ ನೋಡಿ ಖುಷಿ ಆಯಿತು, ಆನಂದ ಆಯಿತು. ಪೂಜಾ ಚೆನ್ನಾಗಾಗಿದೆ, ನಾಷ್ಟ ಊಟ ಎಲ್ಲ ಚೆನ್ನಾಗಿ ಸಿಕ್ಕಿದೆ. ನಾವು ಬಂದಿದ್ದಕ್ಕೂ ನಮಗೆ ದೇವ್ರ ಭಗವಂತ ಚೆನ್ನಾಗಿಡ್ಲಿ.
ಆನಂದ್ ಗುರೂಜಿ ಆಶ್ರಮಕ್ಕೆ ಬರಬೇಕು ಅಂತ ತುಂಬ ದಿನದಿಂದ ಆಸೆ ಪಟ್ಟಿದ್ದು. ನಮಗಲ್ಲಿ ಬಂದು ಹೋದಾಗಿಂದ ಒಳ್ಳೇದಾಗಿದೆ. ಅದರಿಂದ ಆನಂದ್ ಗುರೂಜಿ ಆಶ್ರಮಕ್ಕೆ ಬರಲೇಬೇಕು ಅಂದ್ಕೊಂಡು ಬಂದಿದ್ದೀವಿ. ಎಲ್ಲ ಒಳ್ಳೇದಾಗಿದೆ, ಎಲ್ಲ ಜನಕ್ಕೂ ಒಳ್ಳೇದು.
ಸ್ವಾಮೀಜಿ ಬಂದಾಗಲಿಕ್ಕೆ ನನಗೆ ಒಳ್ಳೆಯದಾಗಿದೆ. ನನ್ನ ಮಕ್ಕಳ ವಿದ್ಯಾಭ್ಯಾಸನೂ ಚೆನ್ನಾಗಾಗಿದೆ. ಮತ್ತು ನಮ್ಮೂರಿಂದ ಎಲ್ಲರೂ ಈ ಸರ್ವಜನ ಸುಖಿನೋ ಭವ ಅಂತೇಳಿ ಸ್ವಾಮೀಜಿ ಯಾವಾಗ ಹೇಳ್ತಾನೆ ಇರ್ತಾರೆ. ಅದು 100ಕ್ಕೆ 100 ಸತ್ಯ ಆಗಿದೆ. ಇವತ್ತಿಂದಂತೂ ಭಾಳ ಇಬ್ಬರಿಂದ ನಡೆದಿದೆ. ಪವಾಡ ಪುರುಷ ಅಂತಲೇ ನಾನು ಹೇಳ್ಬೋದು. ಈ ಸಮಾಜಕ್ಕೆ ಒಳ್ಳೆಯ ಸಮಾಜವನ್ನು ನಡೆಸ್ತಾ ಇರುವಂಥ ಇಂಥ ಮಹಾಸ್ವಾಮಿಗಳು ಈ ಸಮಾಜಕ್ಕೆ ಬೇಕಂತ ನಾನು ಈ ಸಮಾಜದಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸುದ್ದಿಮನೆ, cycle gap ಹಾಗೂ ಎಷ್ಟೋ ಯೂಟ್ಯೂಬ್ ವಾಹಿನಿಗಳು. ಯೂಟ್ಯೂಬ್ ವಾಹಿನಿ ಅಂದರೆ ಇವತ್ತು ಹೇಗಿದೆ ಅಂದರೆ ಯಾವ ನ್ಯಾಷನಲ್ ಚಾನಲ್ಗೂ ಕಡಿಮೆ ಇಲ್ಲ ಇದು. ಅವರ ಶ್ರಮ ಇದು, ಅವರ ಕೃಷಿ. ಒಂದು ಚಾನಲ್ ಹುಟ್ಟಾಕಬೇಕಾದ್ರೆ ಬೃಹತ್ ಮಟ್ಟದ ಕಾಯಕ ಅದು. ಆದರೆ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಆದರೂ ಸಹಿತ ಅವರ ಪ್ರೆಸೆನ್ಸನ್ನು ಮುಂದಿಟ್ಕೊಂಡು ಅಲ್ಲಿ ಅವ್ರಿಗೆ ಆದ್ಯತೆ ಇರುತ್ತೋ ಇಲ್ವೋ, ಎಷ್ಟೋ ಕಡೆ ಸಣ್ಣ ವಾಹಿನಿ ಅಲ್ವಾ ಅಂತ ದೂರ ಮಾಡೋದಿದೆ. ಸಣ್ಣ ವಾಹಿನಿ ಅಂತ ದೂರ ಮಾಡೋದಕ್ಕಿಂತ ಸಣ್ಣ ವಾಹಿನಿಯವರು ಸಹಿತ ಎಷ್ಟು ಜನಗಳನ್ನು ಮುಟ್ಟಬಲ್ಲರು, ಎಷ್ಟು ಜನದ ಮನಸ್ಸನ್ನು ಗೆಲ್ಲಬಲ್ಲರು, ಹಾಗೆ ಎಷ್ಟು ಜನಗಳಿಗೆ ತುಂಬ ಹತ್ತಿರ ಆಗಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರ ಕಾರ್ಯಕ್ರಮ, ಅದರಲ್ಲೂ ಲಕ್ಷ್ಮೀ ಬೋರಸ್ವಾಮಿ ಸಾಲಿಗ್ರಾಮ ಕ್ಷೇತ್ರ, ಸಾಲಿಗ್ರಾಮ ಕ್ಷೇತ್ರ ಶನೈಶ್ಚರ ಮಹಾಯಜ್ಞ. ಈ ಶನೈಶ್ಚರ ಮಹಾಯಜ್ಞದಲ್ಲಿ ಇಷ್ಟು ಜನಗಳ ಮಧ್ಯದಲ್ಲಿ ಬಂದು ಇಂಥದ್ದೊಂದು ಅದ್ಭುತವಾದಂಥ ಸೇವೆಯನ್ನು ನಿಮ್ಮಿಂದ ನಮ್ಮೊಂದು ಆಶ್ರಮಕ್ಕೆ ಸೇವೆ ಮಾಡ್ತಿದ್ದೀರಲ್ಲ, ನಿಮಗೆ ತುಂಬ ಧನ್ಯವಾದಗಳು. ಯಾವತ್ತಿಗೂ ಈ ನಿಮ್ಮ ಆನಂದ್ ಗುರುಜಿಯವರು ನಿಮ್ಮ ಅಣ್ಣ ತಮ್ಮಂದಿರಂತೆ ನಿಮ್ಮ ಜೊತೆಯಲ್ಲಿರ್ತಾರೆ. ಹಾಗೆ ಯಾವುದೇ ಕಾರ್ಯಕ್ರಮದಲ್ಲಾದರೂ ನಮ್ಮ ಮಹರ್ಷಿ ಮಂದಿರದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಭಾಗವಹಿಸಿ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಲೋಕ ಕಲ್ಯಾಣಾರ್ಥವಾಗಿ ನಡೆದಂಥ ಈ ಮಹಾಸಂಕಲ್ಪ ಎಲ್ಲರಿಗೂ ಒಳಿತಾಗಲಿ. ಹಾಗೆ ನೀವು ಶ್ರಮಪಟ್ಟಂಥ ನನ್ನ ಅಣ್ಣ ತಮ್ಮಂದಿರಿದ್ದೀರಲ್ಲ, ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಪ್ರತ್ಯೇಕ ಪ್ರಾರ್ಥನೆ ನಡೆಸ್ತೇನೆ. ಎಲ್ಲರೂ ಸಾಲಿಗ್ರಾಮ ಕ್ಷೇತ್ರಕ್ಕೆ, ಸ್ವಾಮಿಯ ಸಾನ್ನಿಧ್ಯಕ್ಕೆ, ತಿಲತೈಲ ಅಭಿಷೇಕ ನಡೆದಿರ್ತಕ್ಕಂಥ ಶನೈಶ್ಚರನ ಸಾನ್ನಿಧ್ಯಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕ ಬಂಧುಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀರಲ್ಲ, ನಿಮ್ಮೆಲ್ಲರ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಎಲ್ಲವೂ ದೂರ ಆಗಿ ಶನೈಶ್ಚರನ ಅನುಗ್ರಹ ಸಿಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ.
ಇಡೀ Karnataka ದಾದ್ಯಂತ ಈ ನಿಮ್ಮ ಡಾಕ್ಟರ್ ಮಹರ್ಷಿ ಆನಂದ್ ಗುರೂಜಿಯವರ ಕರೆಗೆ ಹೋಗೊಟ್ಟು ಎಲ್ಲರೂ ನಮ್ಮ ಈ ಮಹರ್ಷಿ ಮಂದಿರಕ್ಕೆ ಬಂದು ಯಾವುದೇ ಒಂದು ಅಹಿತಕರ ಘಟನೆಗಳಾಗಲಿ ಅಥವಾ ಏನೋ ಒಂದು ಅಭಾಸವಾಗಲಿ ಅಥವಾ ಯಾವುದೋ ಒಂದು ಸಮಸ್ಯೆಗೀಡಾಗ್ತಕ್ಕಂಥದ್ದಾಗಲಿ ಅಥವಾ ಯಾರೊಬ್ಬರಾದರೂ ಕಣ್ಣೀರು ಹಾಕ್ತಕ್ಕಂಥದ್ದನ್ನು ಬಿಟ್ಟು ಎಲ್ಲರೂ ಸಂತೋಷದಿಂದ ಸಂಭ್ರಮದಿಂದ ಇದು ನನ್ನ ಮನೆ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ, ನಮ್ಮ ಗುರುಗಳ ಕಾರ್ಯಕ್ರಮ, ನಮ್ಮೆಲ್ಲರ ಜಾತಕದಲ್ಲಿರ್ತಕ್ಕಂಥ ದೋಷವನ್ನು ದೂರ ಮಾಡಲಿಕ್ಕಾಗಿ ಮಾಡಿರುವಂಥ ಅದ್ಭುತ ಕಾರ್ಯಕ್ರಮ. ಈ ಒಂದು ಆತ್ಮೀಯತೆ ಪ್ರೀತಿ ವಿಶ್ವಾಸಕ್ಕೆ ಆನಂದ್ ಗುರುಜಿಯವರು ನಿಮ್ಮೆಲ್ಲರಿಗೂ ಏನು ಕೊಟ್ಟು ಋಣವನ್ನು ಹರಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ. ಬಹುಶಃ ನನ್ನ ಈ ಜನ್ಮ ನಾನು ಪಾವನ ಅಂತ ತಿಳ್ಕೊಂಡಿದ್ದೇನೆ. ನನ್ನ ತಂದೆ ತಾಯಿ ಆಶೀರ್ವಾದ, ಅವರ ಅನುಗ್ರಹದಿಂದ ಇವತ್ತಿನ ಈ ಧರ್ಮ ಕಾರ್ಯ, ಧರ್ಮದ ರಥಯಾತ್ರೆ ನಿತ್ಯ ನಿರಂತರವಾಗಿ ಸಾಗ್ತಾ ಇರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.